ನಮ್ಮ ಜಿಲ್ಲೆಯ ಲೋಕಸಭಾ ಸದಸ್ಯರಾದ ಶ್ರೇಯಸ್ ಪಟೇಲ್ ಅವರು ಇವತ್ತು ನಮ್ಮ ಜಿಲ್ಲೆಯ ಪುರಸಭೆಯಿಂದ ಕೊಟ್ಟಂಥ ವ್ಯಾಪ್ತಿಯಲ್ಲಿ ಒಳನರಸೀಪುರದ ಸಭೆ ಮುಗಿಸ್ಕೊಂಡು ಸಮಯ ಸುಮಾರು ಮೂರು ಗಂಟೆಗೆ ಇವತ್ತು ಚನ್ನರಾಯಪಟ್ಟಣ ಪುರಸಭೆ ಭೇಟಿ ಮಾಡಿದರು. ಅವರು ಕೂಡ ಒಂದು ಪುರಸಭೆ ಸದಸ್ಯರಾಗಿರ್ತಾರೆ, ಈ ಕ್ಷೇತ್ರ ಶಾಸಕರು ಕೂಡ ಸದಸ್ಯರಾಗಿರ್ತಾರೆ. ಇತಿಹಾಸದಲ್ಲಿ ಸಭಾಂಗಣದ ಬೀಗ ಅಂತದ್ದು ಅವಹೇಳನಕಾರಿ. ಎಲ್ಲ ಇಲ್ಲಿ ಸದಸ್ಯರು ಮೋಹನ್ ಅವರು ಅವ್ರು ಕೀ ಮಾಡಿಕೊಂಡು ಪ್ರೋಟೋಕಾಲ್ ಅಂತಾನೆ ನಮ್ದು. ನಾನು ಪ್ರೋಟೋಕಾಲ್ ಆರು ವರ್ಷ ಶಾಸಕರಾಗಿದ್ದರು, ವಿಧಾನ ಪರಿಷತ್ತಿನ ಶಾಸಕರಾಗಿ ನನಗೂ ಕೂಡ ಸೇವೆ ಮಾಡಿ ನನಗೂ ಮಾಹಿತಿ ಇದೆ. ನಾನು ಕೂಡ ಕೆ ಡಿ ಪಿ ಮೆಂಬರ್ ಇದ್ದೀನಿ, ನನಗೂ ಇದೆ. ನಾನು ಕೂಡ ಹೋಗಿ ಸಭೆ ಕೂರ್ಬೋದು, ಅವ್ನಿಗೆ ಹಕ್ಕು ಗೊತ್ತಿಲ್ಲ. ಯಾಕಂದ್ರೆ ಜನಕ್ಕೆ ಗೊತ್ತಿರೋ ಸಾರ್ವಜನಿಕ ತಪ್ಪು ಮಾಹಿತಿ ಹೋಗ್ಬಾರ್ದು ಅಂತ ನನಗೆ ಗೊತ್ತಿಲ್ಲ. ಇಲ್ಲಿ ಪ್ರಾಧಿಕಾರದ ಅಧ್ಯಕ್ಷ ಇರ್ಬೋದು, ಪುರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು ಅವರೆಲ್ಲರೂ ಕೂಡ ಒಂದು ಯಾವುದೇ ಪಕ್ಷ ಇರಲಿ, ಸದಸ್ಯರುಗಳು ಬಂದಾಗ ಅವ್ರಿಗೆ ಗೌರವ ಕೊಡ್ತಕ್ಕಂಥದ್ದು ಒಂದು ಸರಿಯಾದ ಜವಾಬ್ದಾರಿ. ಅವನಿರ್ತಕ್ಕಂಥ ನಾಲ್ಕು ತಿಂಗಳ ಅಧಿಕಾರದಲ್ಲಿ ದುರುಪಯೋಗ ಪಡ್ಕೊತಾ ಇರೋದು ಸಾರ್ವಜನಿಕ ದೂರುಗಳಿದೆ. ನಾನು ವೈಯಕ್ತಿಕ ಅವನ ಬಗ್ಗೆ ನಾನು ಗೊತ್ತಲ್ಲ, ಆದರೆ ಈತ ಬೀಗ ಹಾಕೊಂಡು ಇವು ತೇಜೋವಧೆ ಮಾಡ್ತಕ್ಕಂಥದ್ದು ಒಬ್ಬ ಲೋಕಸಭಾ ಸದಸ್ಯರಿಗೆ ಒಂದು ಅವಹೇಳನಕಾರಿ. ಈತನಿಗೆ ಅಧಿಕಾರ ನಾನು ಹೇಳ್ಬೇಕಾಗಿದೆ. ಈತನ ಅಧಿಕಾರ ಎಷ್ಟು ದಿವಸ ಇದೆ? ನಾಲ್ಕು ತಿಂಗಳಿದೆ. ಈ ನಾಲ್ಕು ತಿಂಗಳಲ್ಲಿ ನಲವತ್ತು ವರ್ಷ ಮಾಡೋರು ಸಂಪಾದನೆ ಮಾಡೋರು ಸ್ವಲ್ಪ ಹೋರಾಟ ಮಾಡ್ತಾವೆ. ಆದರೆ ಇದು ಒಳ್ಳೇದಲ್ಲ. ಯಾವುದೇ ಪಕ್ಷ ಇರಲಿ, ನಮ್ಮ ಪಕ್ಷ ಇದೆ, ಇನ್ನೊಂದು ಪಕ್ಷ ಇಲ್ಲ, ಇದು ಗೌರವ ಆಗ್ತಕ್ಕಂಥ. ಈಗ ದೇವೇಗೌಡರು ಮಾಜಿ ಪ್ರಧಾನಿಗಳು, ಅವ್ರಿಗೆಲ್ಲರೂ ಸ್ಟೋನ್ ಹಾಕ್ಬೇಕು ಅಂತ ಇಲ್ಲ. ನಾವೇ ಯಾವ್ದಾದ್ರು ಇನ್ವಿಟೇಷನ್ ಹಾಕ್ಬೇಕಾದ್ರೆ ಅವ್ರು ಫಸ್ಟ್ ಗೌರವ ಅಂತ ಪ್ರಧಾನಿಗಳು ಅಂತ ಹೇಳ್ತೀವಿ. ಕಾನೂನು ಪ್ರಕಾರ ಪ್ರೋಟೋಕಾಲ್ ಇರೋದಿಲ್ಲ. ಅದಲ್ಲ, ಈ ಜಿಲ್ಲೆಯ ಒಬ್ಬ ಪ್ರಧಾನಿ ಕೊಟ್ಟಿರ್ತಕ್ಕಂಥದ್ದು, ಈ ಜಿಲ್ಲೆಯ ಶ್ರೀಕಂಠಯ್ಯನಂತ ರಾಜಕೀಯ ಆಳಿದಂಥದ್ದು. ಏನು ಪುರಸಭೆ ಮೆಂಬರ್ ಆಗಿ ಒಳ್ಳೆ ತಲೆಕೆಟ್ಟಂಗೆ ಆಗ್ತದೆ ಸುಮ್ಮನೆ. ಇಲ್ಲಾಂದ್ರೆ ಬಾಲಕೃಷ್ಣಗೆ ಕುಸುಮಗ ಅವನ ಮನೆ ಜಿದ್ದಾಳಾಗಿಲ್ಲ, ನಮ್ದೇನು ತಳದು ಪುರಸಭೆ ಅಧ್ಯಕ್ಷ ಒಳ್ಳೆ ಪ್ಯೂ ಅಂತಾರೆ ಬೀಗ ಹಾಕ್ಬಿಟ್ಟು ಕೀ ಜಾಬ್ ಮಾಡ್ಕೊಂಡು what is the meaning? ಇದು ತಪ್ಪು ಅಂತ ನಾನು ಹೇಳ್ತೀನಿ. ಆತನ ಇದು ಒಳ್ಳೇದಲ್ಲ, ತಿದ್ಕೊಳ್ಳಿ. ಒಬ್ಬ ಅವನೊಬ್ಬ ನನ್ನ ತಮ್ಮ ಸಹೋದರ ಥರ ಇದ್ದಾನೆ, ವಯಸ್ಸು ಚಿಕ್ಕವನಿದ್ದಾನೆ, ರಾಜಕೀಯದಲ್ಲಿ ಬೆಳವಣಿಗೆ ಇರೋರು ಈ ಥರ ಅಯೋಗ್ಯ ಕೆಲಸ ಮಾಡಬೇಡ ಅಂತ ನಾನು ಅವ್ನಿಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಮಾಡಿದಾರೆ ಅಂತ ಹೇಳ್ತೀರಾ?
ಈಗ ಅವಮಾನ ಮಾಡಿದ ಈ ಹಾಸನ ಜಿಲ್ಲೆಯ ಜನತೆಗೆ ಅವಮಾನ ಮಾಡಿದ್ದಾನೆ. ಅದು ಶ್ರೇಯಸ್ ಆ ಚಿಕ್ಕ ಹುಡುಗನಿಗೆ, ಮೂವತ್ತ್ಮೂರು ಯುವಕನಿಗೆ ಅವಮಾನ ಮಾಡಿದ್ದಲ್ಲ. ಅದು ಒಬ್ಬ ಲೋಕಸಭಾ ಸದಸ್ಯ. ಈ ದೇವೇಗೌಡರು ಲೋಕಸಭಾ ಸದಸ್ಯ, ಅವ್ರ ಪಾರ್ಟಿಯಲ್ಲಿ ಇನ್ನೊಬ್ಬರು ಇನ್ಯಾರೋ ಆಗಿದ್ರು, ನಾನು ಅದನ್ನ ಹೇಳಕ್ ಹೋಗಲ್ಲ. ಈ ಜಿಲ್ಲೆ ಈ ತಾಲೂಕಿನ ಶ್ರೀಕಂಠಯ್ಯನವ್ರು ಆಗಿದ್ದರು. ಅವನ್ನೆಲ್ಲ ಅವ್ರ ಸ್ಥಾನಮಾನಕ್ಕೆ ತಕ್ಕ ಗೌರವ ಕೊಡಬೇಕು ಅಂತ ನನ್ನ ಅಭಿಪ್ರಾಯ.
ಎಲ್ಲ ಒಳಗಡೆ.
ಬರ್ರಿ.
ಮತ್ತೆ ಮತ್ತೆ ಮಾಡಿದ್ರೆ ಏನು
ಬೇಗ ಒಡೆದ್ಬಿಟ್ಟು.
ನಡೀರಿ.